Anamika software ಕೆಲಸ ಮಾಡ್ತಾ ಇರ್ತಾಳೆ. ಆದರೆ ಸರಿಯಾದ ಸಮಯದಲ್ಲಿ ಫೈಲ್ಸ್ ಅನ್ನು ಕಂಪ್ಲೀಟ್ ಮಾಡಲ್ಲ. ಎಷ್ಟೋ ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ. ಹಾಗಿರುವಾಗ ಒಂದು ದಿನ Anamika ಲಾಗಿನ್ ಆಗಿ ನಿದ್ರೆ ಮಾಡ್ತಾ ಇರ್ತಾಳೆ. ಅದರಿಂದ ಅವಳ ಗಂಡ ಅಲ್ಲಿಗೆ ಬಂದು ಅವಳ ವರ್ಕ್ ಎಲ್ಲವನ್ನು ಕಂಪ್ಲೀಟ್ ಮಾಡ್ತಾ ಇರ್ತಾನೆ. ಇದನ್ನು ಗಮನಿಸಿದ ಅತ್ತೆ, ಏನೋ ನೀನು ಇದಕ್ಕೆ ಟೀಮ್ ಲೀಡರ್ ಆಗಿದೀಯಾ ಅಂತ ಇವಳ ಕೆಲಸ ಕೂಡ ನೀನೇ ಮಾಡ್ತಾ ಇದ್ರೆ ಅವಳೇನೋ ಸೋಂಬೇರಿಯಾಗಿ ತಿಂದು ನಿದ್ರೆ ಹೊಡಿತಾ ಇರ್ತಾಳೆ. ಹೀಗೆ ಕಂಪ್ನಿನಲ್ಲಿ ನೀನಿದ್ದೀಯಾ ಆದ್ರಿಂದ ಸರಿ ಹೋಯ್ತು, ಇಲ್ಲಾಂದ್ರೆ ಇದನ್ನ ಯಾವಾಗ್ಲೂ ಕಿತ್ತಾಕ್ತಾ ಇದ್ರು. ಏನ್ ಮಾಡೋಣಮ್ಮ, ನನ್ ಕರ್ಮ ಎಲ್ಲ, ನನ್ ಕೆಲ್ಸ ನಾನು ಮಾಡ್ಕೊಂಡು ಇದ್ರ ಕೆಲ್ಸ ಕೂಡ ಮಾಡಿ ನನ್ ಕೆಲ್ಸ ಆಗಿ ಹೋಗುತ್ತೆ ಗೊತ್ತಾ ಎಂದು ಅನ್ನುತ್ತಾ ಇರುವಾಗಲೇ, ಸರಿ ಬಿಡು ಎಬ್ಸು, ಕರ್ಕೊಂಡೋಗಿ ಸಂಡಿಗೆ ಹಾಕಿಸ್ತೀನಿ ಇವಳ ಕೈಲಿ. ಆ ಮಾತನ್ನು ಕೇಳುತ್ತಲೇ ಅವನು ಬಹಳ ಕೋಪದಿಂದ ತಾಯಿ ಕಡೆ ನೋಡ್ತಾನೆ. ಆಕೆ ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಒಂದೂವರೆ ಗಂಟೆ ನಂತರ ರಮೇಶ್ ಹೆಂಡತಿ ಕೆಲಸ ಕೂಡ ಮಾಡಿ ಅವಳನ್ನ ಎಬ್ಬಿಸುತ್ತಾನೆ. Anamika ನಿದ್ರೆಯಿಂದ ಹೇಳ್ತಾಳೆ, ಏನ್ರೀ ನನ್ ವರ್ಕ್ ಕೂಡ ನೀವೇ ಮಾಡಿದ್ರಾ? ಯಾಕೆ ರೀ ನಾನ್ ಮಾಡ್ಕೋತಾ ಇದ್ದೆ ಅಲ್ಲ, ಯಾಕೆ ನಿಮ್ಗೆ ಎಷ್ಟೊಂದು ಕಷ್ಟ? ಒಂದ್ ವಾರದಿಂದ ಪೆಂಡಿಂಗ್ ವರ್ಕ್ ಅದು, ನಿನ್ನ ಸೋಂಬೇರಿತನದಿಂದ ಕೆಲಸ ಮಾಡದೆ ಹಾಗೆ ಬಿಟ್ಟು ಬಿಡ್ತಾ ಇದೀಯ. ಹೀಗಾದ್ರೆ ಖಚಿತವಾಗಿ ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲಿ ನಿನ್ನ ತಗೊಳ್ಳಲ್ಲ. ನಿಜಕ್ಕೂ ನಂಗೆ ಈ ಸಾಫ್ಟ್ವೇರ್ ಬೇಡಪ್ಪ ಗಂಡ ಅಂತ ಹೇಳಿದ್ರೆ ನೀವೇ ಬಲವಂತವಾಗಿ ನನಗೆ ಜಾಬ್ ಕೊಡ್ಸಿದ್ದೀರಾ. ಗಮ್ ಅಂತ ಮನೇಲಿ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಪ್ರಶಾಂತವಾಗಿ ನಿದ್ದೆ ಹೋಗ್ತಾ ಇದ್ದೆ. ನಿನಗೆ ಇ ಎಂ I ಇದೆ ಅಂತ ಹೇಳಿ ನನ್ನನ್ನ ಜಾಬ್ ಅಲ್ಲಿ ಇಟ್ರಿ. ನನಗೇನೋ ಆ ಕೋಡಿಂಗ್ ನೋಡಿ ತಕ್ಷಣ ನಿದ್ರೆ ಬರುತ್ತೆ. ನಾನೇನ್ ಮಾಡು ಅಂತೀರಾ ಹೇಳಿ? ಆ ಮಾತನ್ನು ಕೇಳುತ್ತಲೇ ರಮೇಶ್ ಕೋಪದಿಂದ, ಹೌದು ತಪ್ಪು ನಂದೇ ಬಿಡು, ನಿನ್ನಂತ ಸೋಂಬೇರಿತನದವಳನ್ನು ನಾನು ಹೆಂಡತಿಯಾಗಿ ಮಾಡ್ಕೊಂಡಿದ್ದಕ್ಕೆ ನನಗೆ ನಕ್ಷತ್ರ ತೋರಿಸ್ತಾ ಇದ್ಯಾ ಆಫೀಸಲ್ಲೂ ಮನೆಯಲ್ಲೂ, ಇದು ನನಗೆ ನಡೆಯಲೇಬೇಕಾದ್ದು ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ತನ್ನ ಪ್ರೋಗ್ರಾಮ್ ಎಲ್ಲವನ್ನು ನೋಡ್ಕೊಂಡು, ಅಮ್ಮಯ್ಯ ಒಂದು ವಾರದಲ್ಲಿ ಪೆಂಡಿಂಗ್ ಇರುವ ಪ್ರೋಗ್ರಾಮ್ ಎಲ್ಲ ಕಂಪ್ಲೀಟ್ ಮಾಡಿದ್ದೇನೆ, ಈಗ ನಾನು ಪ್ರಶಾಂತವಾಗಿ ಮಲ್ಕೋಬಹುದು, ಮೊದಲೇನಾದ್ರೂ ತಿನ್ಬಿಟ್ಟು ಮತ್ತೆ ಮಲ್ಕೋತೀನಿ ಅಂದುಕೊಂಡು ಅಡಿಗೆ ಮನೆಗೆ ಹೋಗುತ್ತಾಳೆ. ಅಲ್ಲಿ ಅವಳಿಗೆ ತಿನ್ನೋದಕ್ಕೆ ಏನಾದ್ರೂ ಸಿಕ್ಕುತ್ತಾ ಏನೋ ಅಂತ ಹುಡುಕ್ತಾ ಇರ್ತಾಳೆ. ಆದ್ರೆ ಏನೂ ಸಿಕ್ಕದೇ ಇದ್ದಿದ್ದರಿಂದ, ನಮ್ಮತ್ತೆ ತಿನ್ನೋದಕ್ಕೆ ನಿಜಕ್ಕೂ ಏನು ಇಟ್ಟಿಲ್ಲ, ಏನಾದ್ರೂ ಅಂದ್ರೆ ನನಗೆ ಗೈ ಅಂತ ಬೈತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಟೀಮ್ ಮೀಟಿಂಗ್ ಕಾಲ್ ಬರುತ್ತೆ. ನನ್ ಗಂಡಂಗ್ ಏನು ಕೆಲ್ಸವಿಲ್ಲ, ಸುಮ್ನೆ ಫೋನ್ ಕಾಲ್ ಮಾಡಿ ಎಲ್ರನ್ನೂ ಸಾಯಿಸ್ತಾ ಇರ್ತಾನೆ ಎಂದು ರಮೇಶ್ ಹತ್ರ ಹೋಗಿ ರಮೇಶನ್ಗೆ ಹೀಗಂತಾಳೆ, ಏನು ಕೊಂಪೆ ಮುಳುಗೋಯ್ತು ಅಂತ ಟೀಮ್ ಕಾಲ್ ಮಾಡ್ತಾ ಇದ್ದೀರಾ? ನನಗೇನು ಹಸಿವೆ ಆಗ್ತಾ ಇದೆ, ಏನಾದ್ರೂ ತಿನ್ಬೇಕು, ತಿಂದು ಪೂರ್ತಿಯಾದ ಮೇಲೆ ನೀವು ಮೀಟಿಂಗ್ ಇಟ್ಕೊಳ್ಳಿ. ಅರೆ, ನಿನ್ನಿಂದ ಒಂದು ವಾರದಿಂದ ನಾನು ಟೀಮ್ ಕಾಲ್ ಮಾಡ್ತಾ ಇಲ್ಲ, ನಿಜಕ್ಕೂ ಅವ್ರು ಹೇಗೆ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಕೂಡ ನನ್ಗೆ ಅರ್ಥವಾಗ್ತಾ ಇಲ್ಲ. ಮ್ಯಾನೇಜರ್ ನನ್ಗೆ ಬೈತಾ ಇದ್ದಾನೆ, ಈಗ ಕೂಡ ನೀನು ಕಾಲ್ ತಗೊಂಡು ಅಪ್ಡೇಟ್ ಆಗದೆ ಇದ್ರೆ ನನ್ ಕೆಲ್ಸ ಹೋಗೋ ಹಾಗಿದೆ, ನನ್ ಕೆಲ್ಸ ಹೋದ್ರೆ ಆಟೋಮೆಟಿಕ್ ಆಗಿ ನಿನ್ ಕೆಲ್ಸ ಕೂಡ ಹೋಗುತ್ತೆ.
ನನ್ ಕೆಲ್ಸ ಹೋದ್ರು ಹೋಗ್ಲಿ ಬಿಡ್ಲಿ, ನಿಮ್ ಕೆಲ್ಸ ಮಾತ್ರ ಇರ್ಬೇಕು. ಒಂದು ಕಾಲ್ ಗಂಟೆಲಿ ಮೀಟಿಂಗ್ ಇಟ್ಕೊಳ್ಳೋಣ ಅಂತ ಎಲ್ರಿಗೂ ಗ್ರೂಪ್ ಅಲ್ಲಿ ಮೆಸೇಜ್ ಇಡಿ, ನನ್ಗಾಗಿರಿ ಪ್ಲೀಸ್. ಆ ಮಾತಿಗೆ ರಮೇಶ್ ಸರಿ ಅನ್ನುತ್ತಾನೆ. Anamika ಶುಭ್ರವಾಗಿ ತಿಂದು ಹೋಗಿ ಗೊರಕೆ ಹೊಡೆದು ನಿದ್ರೆ ಹೊಡಿತಾ ಇರ್ತಾಳೆ. ಹದಿನೈದು ನಿಮಿಷದ ನಂತರ ಕಾಲ್ ಬರ್ತಾ ಇರುತ್ತೆ. ಪಕ್ಕದ ರೂಮಲ್ಲಿರುವ ರಮೇಶ್, ಅರೆ Anamika, ಆ ಕಾಲ್ ಲಿಫ್ಟ್ ಮಾಡೆ, ಎಲ್ಲ ಬಿಟ್ಟು ನಿದ್ರೆ ಮಾಡ್ತಾ ಇದೆಯಾ ಏನೋ ಎಂದು ಅರ್ಚುತ್ತಾನೆ. ಇಷ್ಟರಲ್ಲಿ ಟೀಮ್ ಅಲ್ಲಿರುವವರೆಲ್ಲರೂ ಕೂಡ ಆಡಾಗುತ್ತಾರೆ. ಎಲ್ರು ಗುಡ್ ಮಾರ್ನಿಂಗ್ ಹೇಳ್ತಾ ಇರ್ತಾರೆ. ಹಾಯ್ ಎಲ್ರಿಗೂ good morning. Where is Anamika? Sir, Anamika ನಿಮ್ ಹೆಂಡತಿ ಅಲ್ವಾ ಸರ್? ಆಕೆ ಎಲ್ಲಿಗೆ ಹೋಗಿದ್ದಾಳೋ ನಿಮ್ಗೆ ಗೊತ್ತಿಲ್ವಾ ಏನೋ? Don't play the jokes. ಆಕೆ ನನ್ಗೆ ಹೆಂಡತಿ ಆಗಿರ್ಬೋದು, ಆದ್ರೆ ನಾನು ಗ್ರೂಪ್ ಕಾಲ್ ತಗೊಂಡಾಗ ಆಕೆ ನನ್ನ ಟೀಮ್ ಅಲ್ಲಿ ಒಬ್ಬ ಟೀಮ್ ಮೆಂಬರ್ ಅಷ್ಟೇ ಎಂದು ಅನ್ನುತ್ತಾರೆ. ಅವರು ಸಾರಿ ಸರ್ ಎನ್ನುತ್ತಾರೆ. ರಮೇಶ್ it's okay, ಒಂದು ನಿಮಿಷ ಅನ್ನುತ್ತಾ ಮ್ಯೂಟ್ ಅಲ್ಲಿ ಇಟ್ಟು ಕ್ಯಾಮರಾ ಆಫ್ ಮಾಡಿ ಅಲ್ಲಿಂದ ಅನಾಮಿಕಳ ಹತ್ರಕ್ಕೆ ಹೋಗಿ ಅನಾಮಿಕಳನ್ನ ನಿದ್ರೆಯಿಂದ ಎಬ್ಬಿಸ್ತಾನೆ. Anamika, ಕಾಲಲ್ಲಿ ಆಡಗು, ಸ್ವಲ್ಪ ಕೂಡ ಕಾಮನ್ ಸೆನ್ಸ್ ಇಲ್ವಾ ನಿಂಗೆ? ಫಾಸ್ಟ್ ಆಗಿ. Anamika ನಿದ್ರೆಯಿಂದೆದ್ದು ಸೋಮಾರಿತನದಿಂದ ಸರಿ ಎಂದು ನಿದ್ದೆ ಮುಖದಿಂದಲೇ ಹಾಗೆ ಕಾಲಲ್ಲೇ ಆಡಾಗುತ್ತಾಳೆ. ಎಲ್ರು ಕೂಡ ಅನಾಮಿಕಳನ್ನು ನೋಡಿ ನಗ್ತಾ ಇರ್ತಾರೆ. ಏನ್ Anamika, ನಿದ್ರೆ ಮಾಡ್ತಾ ಇದ್ಯಾ? ಸರ್, ನನಗೆ ಟೂ ಡೇಸ್ ಇಂದ ಫೀವರ್ ಆಗಿದೆ ಸರ್, ಅದಕ್ಕೆ ಕಾಲ್ ಸ್ವಲ್ಪ ಲೇಟ್ ಆಗಿ ಅಟೆಂಡ್ ಮಾಡಿದೆ. ಈ ದಿನ ಬಹಳ ಸುಸ್ತಾಗ್ತಾ ಇದೆ, ಆದ್ರೂ ಕೂಡ ಎಲ್ಲ ವರ್ಕ್ ಕಂಪ್ಲೀಟ್ ಮಾಡಿದ್ದೀನಿ ಸರ್, ಆ ವರ್ಕ್ ಎಲ್ಲ ಸಬ್ಮಿಟ್ ಮಾಡ್ತಾ ಇದ್ದೀನಿ ಸರ್. ಆಗ ರಮೇಶ್ ತನ್ನ ಮನಸ್ಸಿನಲ್ಲಿ ಇಂತಹ ಕೆಟ್ಟ ಬುದ್ಧಿ ಮಾತ್ರ ತುಂಬಾ ಇದೆ ಎಂದು ಅಂದುಕೊಂಡು, ನೀನೇನ್ ಮಾಡಿದ್ಯೋ ಹೇಳು ಅಂತ ಕೇಳ್ತಾನೆ. ಏನು ನನ್ನ ಕೇಳ್ತಾ ಇದ್ದಾನೆ, ನಿಜಕ್ಕೂ ನಾನೇನು ಮಾಡಿಲ್ವಲ್ಲ, ಅವನೇ ವರ್ಕ್ ಎಲ್ಲ ಮಾಡಿದ್ದಾನೆ, ಈಗ ನಾನೇನ್ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಒಂದೇ ಸಲ ಬೇಕು ಎಂದ ತಲೆ ತಿರುಗಿ ಬಿದ್ದು ಹೋದ ಹಾಗೆ ನಟಿಸುತ್ತಾಳೆ. ಟೀಮ್ ನಲ್ಲಿ ಇರುವವರೆಲ್ಲರೂ ಕೂಡ ಭಯಪಡುತ್ತಾ Anamika Anamika ಅಂತ ಅರ್ಚುತ್ತಾ ಇರ್ತಾರೆ. ಸರಿ, ಮತ್ತೆ ಕನೆಕ್ಟ್ ಆಗೋಣ, ಕಾಲ್ ಕಟ್ ಮಾಡಿ ಎಂದು ಕಾಲ್ ಕಟ್ ಮಾಡ್ತಾನೆ. ತಕ್ಷಣ ಭಯಪಡುತ್ತಾ ಅನಾಮಿಕಳ ರೂಮ್ಗೆ ಹೋಗ್ತಾನೆ. Anamika, ಏನಾಯ್ತು ನಿಂಗೆ? ನನ್ಗೇನಾಗಿಲ್ಲ, ನೀನೇ ನನ್ನ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿದ್ಯಲ್ಲ, ನಾನೇನ್ ಮಾಡು ಅಂತೀರಾ ಅಂತ ಕೇಳಿದ್ರೆ ನಾನೇನ್ ಹೇಳ್ಬೇಕು? ಅದಕ್ಕೆ ಹೀಗೆ ಮಾಡ್ದೆ. ನೀನ್ ಇಂತಹ ಕೆಲಸ ಮಾಡ್ತೀಯ ಅಂತ ನಾನ್ ನಿಜಕ್ಕೂ ಅಂದ್ಕೊಂಡಿಲ್ಲ. ನಿಜಕ್ಕೂ ನಂಗೆ ಎಷ್ಟು ಭಯವಾಯ್ತು ಗೊತ್ತಾ? ಇನ್ಯಾವತ್ತೂ ನನ್ ಜೊತೆ ಈ ತರ ನಾಟಕ ಆಡ್ಬೇಡ. ಸಾರಿ ರೀ, ಅಂದ್ಹಾಗೆ ಅತ್ತೆ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೊರಟೋಗಿದ್ದಾರೆ? ಮಾಡಿ ಮೇಲೆ ಸಂಡಿಗೆ ಹಾಕ್ತಾ ಇದ್ದಾಳೆ. ಆ ಮಾತನ್ನು ಕೇಳುತ್ತಲೇ Anamika, ಹೌದಾ, ಹಾಗಾದ್ರೆ ನಾನು ಕೂಡ ಹೋಗಿ ಸಹಾಯ ಮಾಡ್ತೀನಿ ರೀ ಎನ್ನುತ್ತಾ ಓಡಿ ಅಲ್ಲಿಂದ ಹೋಗುತ್ತಾಳೆ. ಕರ್ಮ ಅಪ್ಪ ಎಂದು ರಮೇಶ್ ಅಂದುಕೊಳ್ಳುತ್ತಾ ತನ್ನ ಕೆಲಸ ತಾನು ಮಾಡಿಕೊಳ್ತಾ ಇರ್ತಾನೆ. ಆ ವಿಧದಿಂದ ಪ್ರತಿದಿನ ಕೂಡ Anamika ಯಾವುದೋ ಒಂದು ನೆಪದಿಂದ ಸೋಂಬೇರಿತನದಿಂದ ಕೆಲಸ ಮಾಡದೇ ಇದ್ದರೆ ರಮೇಶ್ ಒಬ್ಬನೇ ಆ ಕೆಲಸವೆಲ್ಲ ಮಾಡ್ತಾ ಇರ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ನಿಜಕ್ಕೂ ಕೆಲಸ ಮಾಡದೇ ಇದ್ದುದರಿಂದ ರಮೇಶ್ ತನ್ನ ಕೆಲಸ ಮಾಡಿಕೊಳ್ಳುತ್ತಾ ರಾತ್ರಿಯೆಲ್ಲ ನಿದ್ರೆ ಹೋಗದೇ ಇದ್ದುದರಿಂದ ಅವನ ಆರೋಗ್ಯ ಕ್ಷೀಣಿಸುತ್ತದೆ. ಅವನು ಒಂದು ದಿನ ಇದ್ದಕ್ಕಿದ್ದ ಹಾಗೆ ಪ್ರಜ್ಞೆ ತಪ್ಪಿ ಬೀಳುತ್ತಾನೆ. ಆಗ ತಕ್ಷಣ ಡಾಕ್ಟರ್ಗೆ ಕಾಲ್ ಮಾಡ್ತಾಳೆ Anamika. ಡಾಕ್ಟರ್ ಮನೆಗೆ ಬಂದು ಅವನನ್ನ ಪರೀಕ್ಷಿಸುತ್ತಾರೆ. ನೋಡು Anamika, ಅವನು ಬಹಳ ಸ್ಟ್ರೆಸ್ ಫೀಲ್ ಆಗ್ತಾ ಇದ್ದಾನೆ, ಅವನಿಗೆ ಒಂದು ವಾರ ಬಹಳ ರೆಸ್ಟ್ ಬೇಕು, ಒಳ್ಳೆ ಫುಡ್ ಕೊಡಿ. ಯಾಕೆ ಅವನು ನಿಜಕ್ಕೂ ಅಷ್ಟು ನಿದ್ರೆ ಇಲ್ಲದೆ ಸ್ಟ್ರೆಸ್ ಫೀಲ್ ಆಗ್ತಾ ಇದ್ದಾನೆ?
ಇನ್ನೇನಕ್ಕೆ ರೀ, ಇವರಿಬ್ಬರು ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇರ್ತಾರೆ. ನನ್ ಸೊಸೆಗೇನೋ ಸೋಂಬೇರಿತನ ಹೆಚ್ಚು, ಕೆಲಸ ಮಾಡೋದಿಲ್ಲ. ಆದ್ರಿಂದ ಇವಳ ಕೆಲಸ ಕೂಡ ನನ್ ಮಗನೇ ಮಾಡಿರುವ ಕಾರಣದಿಂದ ಅವನು ಅನಾರೋಗ್ಯದ ಪಾಲಾದ. ಆ ಮಾತನ್ನು ಕೇಳುತ್ತಲೇ ಡಾಕ್ಟರ್, ನೋಡಿ, ನಾನು ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿದ್ರಿಂದ ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿ ಅಂದರೆ ಎಲ್ಲ ವಿಷಯದಲ್ಲೂ ಒಬ್ಬರಿಗೊಬ್ಬರು ಸಹಾಯ ಮಾಡ್ಕೋತಾ ಇರ್ಬೇಕು. ಅದು ನಿನ್ ಗಂಡ ಮಾಡ್ತಾ ಇದ್ದಾನೆ, ಮತ್ತೆ ನಿಮ್ಮ ವಿಷಯವೇನೋ ನೀವೇ ಆಲೋಚಿಸಿ. ಆ ಮಾತನ್ನು ಕೇಳುತ್ತಲೇ Anamika ಬಹಳ ದುಃಖ ಪಡುತ್ತಾಳೆ. ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಡಾಕ್ಟರ್ ಹೇಳಿದ್ದು ನಿಜಾನೇ, ನನ್ ಗಂಡಂಗೆ ನಾನು ಕಷ್ಟ ಕೊಡ್ತಾ ಇದ್ದೀನಿ, ನನ್ನ ಸೋಂಬೇರಿತನದಿಂದ ಅವನನ್ನು ಅನಾರೋಗ್ಯದ ಪಾಲು ಮಾಡ್ತಾ ಇದ್ದೀನಿ. ಈ ದಿನದಿಂದ ಹಾಗಿರೋದಿಲ್ಲ, ಆದಷ್ಟು ಬೇಗ ವರ್ಕ್ ಕಂಪ್ಲೀಟ್ ಮಾಡ್ತೀನಿ ಎಂದು ಅಂದುಕೊಳ್ಳುತ್ತಾಳೆ. ಅಂದುಕೊಂಡ ವಿಧದಿಂದಲೇ ಗಂಡನನ್ನು ನೋಡಿಕೊಳ್ಳುತ್ತಲೇ ತನ್ನ ಕೆಲಸದ ಜೊತೆ ಗಂಡನ ಕೆಲಸ ಕೂಡ ಮಾಡ್ತಾ ಇರ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅವನ ಆರೋಗ್ಯ ಚೆನ್ನಾಗೇ ಆದ ನಂತರ Anamika ತನ್ನ ವರ್ಕ್ ಕೂಡ ಅವಳೇ ಮಾಡ್ತಾ ಇದ್ದಾಳೆ ಎಂದು ತಿಳಿದುಕೊಂಡು ಬಹಳ ಸಂತೋಷ ಪಡುತ್ತಾನೆ. ಆಗ ಅವನು ಅನಾಮಿಕಳ ಹತ್ರ, ನಿಜಕ್ಕೂ ಈ ಕೆಲಸ ನೀನು ಯಾವತ್ತೋ ಮಾಡ್ಬೇಕಾಗಿತ್ತು, ಆಗ ನನಗೆ ಇಂತಹ ಪರಿಸ್ಥಿತಿ ಬರ್ತಾ ಇರ್ಲಿಲ್ವಲ್ಲ, ಹೋಗ್ಲಿ ಬಿಡು, ಈಗ್ಲಾದ್ರೂ ತಿಳ್ಕೊಂಡ್ಯಾ ಅಷ್ಟೇ ಸಾಕು. ನನ್ನನ್ನು ಕ್ಷಮಿಸಿ, ನಿಮ್ ಕೆಲ್ಸ ಕೂಡ ನಾನು ಮಾಡ್ಕೋತಾ ಇದ್ರೆ ನನಗೆ ನಿಮ್ಮ ಕಷ್ಟವೇನು ಅಂತ ಅರ್ಥವಾಯ್ತು. ಇನ್ ಮೇಲಿಂದ ನಾನು ನಿಜಕ್ಕೂ ಸೋಂಬೇರಿಯಾಗಿರೋದಿಲ್ಲ, ಈಗ ಹೇಗೆ ಕೆಲಸ ಮಾಡ್ತಾ ಇದ್ದೇನೋ ಹಾಗೆ ಮಾಡ್ತೀನಿ ಎಂದು ಅನ್ನುತ್ತಾಳೆ. ಆ ಮಾತಿಗೆ ರಮೇಶ್ ಕೂಡ ಸರಿ ಎಂದು ಸಂತೋಷ ಪಡುತ್ತಾನೆ. ಇನ್ನು Anamika ತನ್ನ ಕೆಲಸ ತಾನು ಮಾಡಿಕೊಳ್ಳುತ್ತಾ ಟೀಮ್ ಅಲ್ಲಿ ಎಲ್ಲರಿಗಿಂತ ಮುಂದಾಗಿ ಅಪ್ಡೇಟ್ ಆಗ್ತಾ ಇರ್ತಾಳೆ. ಬಹಳ ಫಾಸ್ಟ್ ಆಗಿ ತನ್ನ ಕೆಲಸ ಮುಗಿಸ್ಕೋತಾ ಇರ್ತಾಳೆ. ಮಿಕ್ಕ ಸಮಯದಲ್ಲಿ ಅತ್ತೆಗೆ ಸಹಾಯ ಮಾಡ್ತಾ ಇರ್ತಾಳೆ. Anamika, ನಿನ್ನಲ್ಲಿ ಬಹಳ ಬದಲಾವಣೆ ಬಂತೆ. ನೀನೀಗ ಮನೆ ಕೆಲಸ, ಆಫೀಸ್ ಕೆಲಸ ಎರಡೂ ನೋಡ್ಕೋತಾ ಇದೀಯಾ. ಸೊಸೆ ಅಂದ್ರೆ ಹೀಗೆ ಇರ್ಬೇಕು ಅಂತ ಹೇಗೆ ನಾನು ಕನಸು ಕಣ್ಣೋ, ಈಗ ನೀನ್ ಹಾಗೆ ಇದ್ದೀಯಮ್ಮ, ಹೀಗೆ ಇರು, ಎಲ್ರೂ ಚೆನ್ನಾಗಿರ್ತೀವಿ. ಆ ಮಾತನ್ನು ಕೇಳಿದ Anamika, ತಪ್ಪದೇ ಅತ್ತೆ, ನನ್ನ ಸೋಂಬೇರಿತನದಿಂದ ಎಷ್ಟು ಘೋರ ನಡೀತೋ ಅಂತ ಮನೆಯಲ್ಲಿ, ಆಫೀಸಲ್ಲಿ ಎಲ್ಲ ವಿಧದಲ್ಲೂ ನೋಡಿದೆ. ಆದ್ರಿಂದ ಇನ್ನು ಮೇಲಿಂದ ನಾನು ಯಾವತ್ತೂ ಅಂತಹ ತೊಂದರೆ ಮಾಡುದಿಲ್ಲ ಎಂದು ಅನ್ನುತ್ತಾಳೆ. ಅದಕ್ಕೆ ಅತ್ತೆ ಎಷ್ಟೋ ಸಂತೋಷ ಪಡುತ್ತಾಳೆ, ಸೊಸೆಯನ್ನು ಮೆಚ್ಚಿಕೊಳ್ಳುತ್ತಾಳೆ. ಈ ವಿಧದಿಂದ Anamika ತನ್ನ ಸೋಂಬೇರಿತನವನ್ನ ಬಿಟ್ಟು ಆಫೀಸ್ ವರ್ಕ್ ಮಾಡಿಕೊಳ್ಳುತ್ತಲೇ ಮನೆಯಲ್ಲಿ ಕೂಡ ಕೆಲಸ ಮಾಡ್ತಾ ತನ್ನ ಗಂಡನಿಗೆ ಸಹಾಯ ಮಾಡುತ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಒಂದು ದಿನ ಸಿಟಿಯಲ್ಲಿ ನಿವಾಸಿಸುತ್ತಿರುವ Anamika ರಮೇಶರ ಹತ್ರಕ್ಕೆ ಶಾರದಾ ಪ್ರಸಾದ್ ಇಬ್ಬರು ಕೂಡ ಹೋಗ್ತಾರೆ. ಅವರ ಮನೆಯ ಮೇಲೆ ಸೋಲಾರ್ ಸಿಸ್ಟಮ್ಸ್ ಅರೇಂಜ್ ಮಾಡಿರುತ್ತಾರೆ. ಅದನ್ನು ನೋಡಿದ ಶಾರದಾ, ಏನು ಅಂದ್ರೆ ಏನಿದು, ಮೇಲೆ ಏನೇನೋ ಇಟ್ಟಿದ್ದಾರೆ, ಟಿವಿ ಬರೋದಕ್ಕಿಟ್ಟಿದ್ದಾರೆ ಏನೋ, ಒಂದು ಕಾಲದಲ್ಲಿ ಅಂಟನೆ ಇತ್ತಲ್ಲ, ಈಗ ಇಂಥದ್ದಿದೆಯೇನೋ. ಆ ಮಾತನ್ನು ಕೇಳಿ ಹೌದಾ ಅಂದುಕೊಳ್ಳುತ್ತಾ ಇಬ್ಬರು ಒಳಗಡೆಗೆ ಹೋಗುತ್ತಾರೆ. Anamika ಅವರನ್ನು ನೋಡಿ, ಬನ್ನಿ ಮಾವಯ್ಯ, ಬನ್ನಿ ಅತ್ತೆ, ತುಂಬಾ ದಿನ ಆಯ್ತು ನಿಮ್ಮನ್ನ ನೋಡಿ, ಈಗ ನಮ್ಗೆ ಹೇಳ್ದೆ ಬಂದಿದ್ದೀರಾ ಬಹಳ ಸರ್ಪ್ರೈಸ್ ಆಗಿ. ಅವರು ಅದನ್ನು ಕೇಳಿ ಸರ್ಪ್ರೈಸ್ ಕೊಡೋದಕ್ಕಾಗಿ ಅಲ್ವಾ ಬಂದಿದ್ದು ಎಂದು ಅನ್ನುತ್ತಾರೆ. ಆ ಮಾತಿಗೆ Anamika ಅವರು ಸಂತೋಷ ಪಡುತ್ತಾರೆ. ಆ ನಂತರ ಶಾರದಾ, ಅಂದಾಗೆ Anamika, ಆ ಮೇಲ್ಗಡೆ ಏನೋ ಹಾಗಿದೆ? ಅದಾ ಏನಿಲ್ಲ ಅತ್ತೆ, ಅದು ಸೋಲಾರ್ ಸಿಸ್ಟಮ್. ಬಿಸಿಲಿನಿಂದ ಕರೆಂಟ್ ಬರುತ್ತೆ ಅನ್ನೋ ಮಾತು. ನಮ್ಮ ಮನೇಲಿ ಈಗ ಎಲ್ಲವೂ ಹಾಗೆ ಉಪಯೋಗಿಸ್ತಾ ಇದ್ದೀವಿ. ಕರೆಂಟ್ ಬಿಲ್ ಏನೋ ಇರೋದಿಲ್ಲ, ಕರೆಂಟ್ ಹೋಗೋದು ಅನ್ನೋದೇ ಆಗೋದಿಲ್ಲ. ಇದೇ ಬಹಳ ಚೆನ್ನಾಗಿದೆ. ಹೌದಾ, ಇದೇನು ಬಹಳ ಚೆನ್ನಾಗಿದೆ ಅಮ್ಮ. ಈ ಬಿಸಿಲು ಕಾಲದಲ್ಲಿ ಸುಮ್ ಸುಮ್ನೆ ಕರೆಂಟ್ ಹೋಗ್ತಾ ಇರುತ್ತೆ. ಕರೆಂಟ್ ಇಲ್ದಿದ್ರೆ ಎಷ್ಟು ಕಷ್ಟ ಆಗ್ತೀವೋ ನಮಗೆ ತುಂಬಾ ಚೆನ್ನಾಗ್ ಗೊತ್ತು. ಕರೆಂಟ್ ಬಿಲ್ ಕೂಡ ಹೆಚ್ಚು ಬರುತ್ತೆ. ಇದರಿಂದ ಎಲ್ಲ ಉಪಯೋಗ ಇರುತ್ತೆ ಅಂದ್ರೆ ನಮ್ಮನೇಲೂ ಕೂಡ ಅದೇ ಇಟ್ಕೊಳ್ಳೋಣ. ಆದರೆ ಇದಕ್ಕೆ ಮೊದಲೇ ಸ್ವಲ್ಪ ದುಡ್ಡು ಕಟ್ಬೇಕು ಅತ್ತೆ, ಎರಡು ಲಕ್ಷದವರೆಗೂ ಖರ್ಚಾಗುತ್ತೆ. ಇನ್ನು ಆಮೇಲೆ ಎಂತಹ ಪ್ರಾಬ್ಲಮ್ ಇದ್ದರೂ ಕೂಡ ಎಲ್ಲ ಅವರೇ ನೋಡ್ಕೋತಾರೆ. ಇದುವರೆಗಂತೂ ನಮ್ಗೆ ಎಂತಹ ಪ್ರಾಬ್ಲಮ್ಮೂ ಬಂದಿಲ್ಲ. ಹೌದಾ, ಮೊದಲೇ ಎರಡು ಲಕ್ಷ ಕಟ್ಟೋದು ಅಂದ್ರೆ ಸ್ವಲ್ಪ ಕಷ್ಟನೇ ಬಿಡು. ಈ ಪ್ರಕ್ರಿಯೆ ಎಲ್ಲ ಅಂತೂ ತುಂಬಾ ಚೆನ್ನಾಗಿದೆ Anamika ಎಂದು ಶಾರದಾ ಅನ್ನುತ್ತಾಳೆ. ಇನ್ನು ಆ ನಂತರ Anamika ಅವರ ಹತ್ತಿರ ಬಹಳ ಹೊತ್ತು ಮಾತನಾಡಿ ಅವರಿಗೆ ಬೇಕಾದ ಊಟವನ್ನು ಸಿದ್ಧಪಡಿಸುತ್ತಾಳೆ. ಅವರು ಊಟ ಮಾಡಿ ಪ್ರಶಾಂತವಾಗಿ ಕೂತ್ಕೊಂಡಿರ್ತಾರೆ. ನಾನು ಇದುವರೆಗೂ ಏನೋ ಅಂದ್ಕೊಂಡೆ ಹೊರತು Anamika ಹೇಳಿದಾಗ ನನಗೆ ತುಂಬಾ ಆಶ್ಚರ್ಯವಾಯ್ತು. ಸೂರ್ಯನಿಂದ ಬರುವ ಬೆಳಕಿನಿಂದ ವಿದ್ಯುತ್ ಬರುತ್ತೆ ಅಂದ್ರೆ ಅದ್ಭುತವೇ ಅಲ್ವಾ? ನಾವು ಕೂಡ ಇದನ್ನ ಹಾಕಿಸ್ಕೊಂಡ್ರೆ ಎಷ್ಟು ಉಳಿತಾಯ ಆಗುತ್ತೋ, ಕರೆಂಟ್ ಕೋತ ಅನ್ನೋದೇ ಇರೋದಿಲ್ಲ. ನಾನು ಕೂಡ ಅದೇ ಅನ್ಕೊಂಡೆ. ಆದ್ರೆ ಮೊದಲು ದುಡ್ಡು ಕಟ್ಬೇಕು ಅಂದ್ರೆ ಮತ್ತೆ ನಮಗ್ ಕೂಡ ಕಷ್ಟನೇ ಆಗಿರುತ್ತಲ್ಲ ರೀ. ಅದೆಲ್ಲ ನಾನ್ ನೋಡ್ಕೋತೀನಿ ಶಾರದಾ ಎಂದು ಪ್ರಸಾದ್ ಅನ್ನುತ್ತಾನೆ. ಇನ್ನು ಅವರು ಪ್ರಶಾಂತವಾಗಿ ಒಂದು ತಿಂಗಳ ಕಾಲ ಅಲ್ಲಿಯೇ ಇರುತ್ತಾರೆ. ಆ ತಿಂಗಳಲ್ಲಿ ಅವರಿಗೆ ಅಲ್ಲಿ ಬಹಳ ಅದ್ಭುತವಾಗಿರುತ್ತದೆ. ಒಂದು ತಿಂಗಳ ನಂತರ, ಅರೆ ರಮೇಶು, ಇನ್ನು ನಾವು ಊರಿಗೆ ಹೊರಡ್ತೀವಪ್ಪ. ಈ ಸೋಲಾರ್ ಸಿಸ್ಟಮ್ ಏನೋ ನಮಗ್ ಕೂಡ ಹಾಕಿಸ್ಕೊಡ್ಬೋದಲ್ಲ, ನಿನಗೆ ಪುಣ್ಯ ಬರುತ್ತೆ. ಒಂದು ತಿಂಗಳು ಇರಿಯಪ್ಪ, ಅನಾಮಿಕಂಗೆ ದುಡ್ಡು ಬರುತ್ತೆ, ಆಗ ನಿಮಗ್ ಕೂಡ ಇಂತಹದ್ದೇ ಹಾಕಿಸ್ಕೊಡ್ತೀನಿ. ಅದಕ್ಕೆ ಅವರು ಸರಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಮನೆಗೆ ಹೋದ ಸ್ವಲ್ಪ ದಿನದ ನಂತರ ಇಬ್ಬರು ವ್ಯಕ್ತಿಗಳು ಶಾರದಾ ಅವರ ಮನೆಗೆ ಬರುತ್ತಾರೆ. ಶಾರದಾ ಅವರ ಹತ್ರ ಈ ವಿಧದಿಂದ ಮಾತಾಡ್ತಾ ಇರ್ತಾಳೆ. ಪಟ್ಟಣದಲ್ಲಿರ್ತಿರುವ ನಿಮ್ಮ ಸೊಸೆ Anamika ಇಲ್ಲಿ ನಿಮಗೆ ಒಂದು ಸೋಲಾರ್ ಸಿಸ್ಟಮ್ ಏರ್ಪಾಟು ಮಾಡು ಅಂದಿದ್ದಾರೆ. ಆ ಮಾತನ್ನು ಕೇಳುತ್ತಲವರು ಬಹಳ ಸಂತೋಷ ಪಡುತ್ತಾರೆ. ಬೇಗ ಮಾಡ್ಬಿಡಿ ಎಂದು ಅನ್ನುತ್ತಾಳೆ ಶಾರದಾ. ಇನ್ನು ಅವರು ಅವರ ಕೆಲಸ ಮಾಡಿಕೊಳ್ಳುತ್ತಾ ಇರುತ್ತಾರೆ. ಅಲ್ಲಿ ಅದೆಲ್ಲ ಬಿಗಿಸಿದ ನಂತರ, ಸ್ವಾಮಿ, ಇಲ್ಲಿ ನಮ್ಗೆ ಕರೆಂಟ್ ಬಿಲ್ ಏನು ಬರಲ್ವಲ್ಲ? ಹೌದು ರೀ, ಯಾವ ಅಗತ್ಯವೂ ಇಲ್ಲ ರೀ ಮೇಡಮ್. ನಿಮ್ಗೆ ಕರೆಂಟ್ ಕೊರತೆ ಕೂಡ ಇರೋದಿಲ್ಲ, ಕರೆಂಟ್ ಬಿಲ್ ಬರುತ್ತೆ ಅನ್ನುವ ದುಃಖವಿರೋದಿಲ್ಲ. ಆದರೆ ಅನಗತ್ಯವಾಗಿ ನೀವು ಫ್ಯಾನು ಲೈಟು ಹಾಕದೇ ಇದ್ರೆ ನೀವು ಸೌರಶಕ್ತಿಯನ್ನು ಕೂಡ ಉಳಿತಾಯ ಮಾಡ್ತೀರಾ. ಅದಕ್ಕೆ ಶಾರದಾ ಸರಿ ಎಂದು ಅನ್ನುತ್ತಾಳೆ. ಅವರು ಅಲ್ಲಿಂದ ಹೊರಟು ಹೋದ ನಂತರ ಪ್ರಶಾಂತವಾಗಿ ಎಸಿ ಹಾಕಿಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಇದೆಲ್ಲ ನೋಡಿದ ಪ್ರಸಾದ್, ಹಾ, ನಿನ್ ಕೆಲ್ಸ ತುಂಬಾ ಚೆನ್ನಾಗಿದೆ ಶಾರದಾ. ಸೊಸೆ ಖರ್ಚು ಮಾಡಿ ಸೋಲಾರ್ ಸಿಸ್ಟಮ್ ಹಾಕ್ಸಿದ್ಲೋ ಇಲ್ವೋ, ನಿನ್ಗೆ ಕೊಂಬ ಬಂದಿದೆ ಅಲ್ವಾ? ಅದಕ್ಕೆ ಶಾರದಾ ದೊಡ್ಡದಾಗಿ ನಗುತ್ತಾ ಇರ್ತಾಳೆ. ಇನ್ನು ರಾತ್ರಿ ಆಗುತ್ತದೆ, ಸಮಯ ಏಳು ಗಂಟೆ. ಆಗ ಕರೆಂಟ್ ಹೋಗಿದ್ದರಿಂದ ಎಲ್ಲರೂ ಹೊರಗೆ ಬಂದು ಕುತ್ಕೊಂಡಿರ್ತಾರೆ. ಪ್ರಸಾದ್ ಶಾರದಾ ಅವರು ಮಾತ್ರ ಪ್ರಶಾಂತವಾಗಿ ಮನೆಯಲ್ಲೇ ಇರ್ತಾರೆ. ಯಾಕೆಂದರೆ ಅವರಿಗೆ ಕರೆಂಟ್ ಕೊರತೆ ಇಲ್ಲ. ಆದ್ರಿಂದ ಅದನ್ನು ನೋಡಿದ ಸುತ್ತಮುತ್ತಲಿನವರು ಶಾರದಾ ಪ್ರಸಾದ್ ಏನೋ ಹೊರಗೆ ಬರ್ಲಿಲ್ಲ, ಅವರ ಮನೆಯಲ್ಲಿ ಕರೆಂಟ್ ಇದೆ ಎಂದು ಮಾತನಾಡಿಕೊಳ್ತಾ ಇರ್ತಾರೆ. ಹೊಸದಾಗಿ ಏನೋ ಬಿಕ್ಸಿದಾರಂತೆ, ಸೂರ್ಯನಿಂದ ಕರೆಂಟ್ ಬರುತ್ತಂತೆ, ತುಂಬಾ ದುಡ್ಡು ಖರ್ಚು ಮಾಡಿ ಬಹಳ ಹಾಕ್ಸಿದ್ದಾರಂತೆ, ಕರೆಂಟ್ ಕೊರತೆ ಇರೋದಿಲ್ಲ, ಹಾಗೆ ಕರೆಂಟ್ ಬಿಲ್ ಕೂಡ ಇರೋದಿಲ್ಲ, ಅವರು ಸಂತೋಷವಾಗಿರ್ತಾರೆ. ಆ ಮಾತನ್ನು ಕೇಳುತ್ತಲೇ ಆ ಪಕ್ಕದಲ್ಲೇ ಇರುವ ರಂಗಮ್ಮ, ಮಗ ಸೊಸೆ ಇಬ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ದುಡ್ಡಿಗೆ ಕೊರತೆ ಏನಿದೆ, ಏನಾದ್ರೂ ಹಾಕಿಸ್ಕೋತಾರೆ, ಆದ್ರೂ ನಮ್ಗೇನಕ್ಕೆ ಬಿಡು, ಪಕ್ಕದವರ ವಿಷಯ ಎಂದು ಇನ್ನು ಅವ್ರ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಇದೆಲ್ಲ ಹೀಗಿದ್ದರೆ Anamika ಅದೇ ಸಮಯಕ್ಕೆ ಅತ್ತೆ ಶಾರದಂಗೆ ಫೋನ್ ಮಾಡ್ತಾಳೆ. ಏನತ್ತೆ ದಿನವೂ ಈ ಟೈಮ್ಗೆ ಫೋನ್ ಮಾಡ್ತಾ ಇದ್ರೆ ಫೋನ್ ಕೂಡ ಮಾಡಿಲ್ಲ, ಏನಾಯ್ತು? ಈಗ ಕರೆಂಟ್ ಇದೆಯಲ್ಲಮ್ಮ, ಟಿವಿ ನೋಡ್ತಾ ಇದ್ದೀನಿ, ಸೀರಿಯಲ್ ನೋಡ್ತಾ ನಿನ್ ವಿಷಯನೇ ಮರ್ತೋದೆ. ಅಂದ್ಹಾಗೆ ಹೇಳೋದು ಮರ್ತೋದೆ, ನೀನು ಸೋಲಾರ್ದು ಕಳ್ಸಿದ್ಯಲ್ಲ, ಊರಲ್ಲಿ ಎಲ್ರೂ ಇದ್ರ ಬಗ್ಗೆನೇ ಮಾತಾಡ್ಕೋತಾ ಇದ್ದಾರೆ. ಹೊಸದು ವಿಚಿತ್ರ, ಹಳೇದು ಕೊರತೆ ಅಂತ ಹೇಳೋದು ನಿಜವೇ ಅತ್ತೆ. ಈಗ ಊರೆಲ್ಲರಿಗೆ ಇದು ಹೊಸದಾಗಿ ಇರುತ್ತೆ, ಆದ್ರಿಂದ ವಿಚಿತ್ರವಾಗೇ ನೋಡ್ತಾ ಇರ್ತಾರೆ, ಇಂಥ ಕೆಲ್ಸನೇ ಮಾಡ್ತಾರೆ. ಯಾರು ಏನಂದ್ರೂ ಸರಿ, ಅದ್ರ ಬಗ್ಗೆ ನೀವು ನಿಜಕ್ಕೂ ಹಚ್ಕೋಬೇಡಿ, ಹ್ಯಾಪಿಯಾಗಿರೋದೇ ನಮಗ್ ಬೇಕು. ಅದಕ್ಕೆ ಶಾರದಾ ಸರಿ ಅಮ್ಮ ಎಂದು ಅನ್ನುತ್ತಾಳೆ. Anamika ಬಹಳ ಹೊತ್ತು ಅತ್ತೆ ಜೊತೆ ಫೋನ್ ಅಲ್ಲಿ ಮಾತನಾಡಿ ಕಟ್ ಮಾಡ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೀರಿಯಲ್ ಹುಚ್ಚಿನಲ್ಲಿ ಬಿದ್ದು ಅನಾಮಿಕಂಗೆ ಫೋನ್ ಮಾಡೋದು ಕೂಡ ಬಿಡುತ್ತಾಳೆ. Anamika ಫೋನ್ ಮಾಡಿದ್ರು ಕೂಡ ಅತ್ತೆ ಫೋನ್ ಎತ್ತದೇ ಇದ್ದುದರಿಂದ ಮಾವನಿಗೆ ಫೋನ್ ಮಾಡ್ತಾಳೆ Anamika. ಅಮ್ಮ Anamika, ನಿಮ್ಮತ್ತೆ ಮನೆಯಲ್ಲೇ ಇದ್ದಾಳಮ್ಮ, ಸೀರಿಯಲ್ ನೋಡ್ತಾ ಇದ್ದಾಳೆ ಅನ್ಕೋತೀನಿ, ಅದಕ್ಕೆ ಫೋನ್ ಎತ್ತಿಲ್ವಾ ಏನೋ. ಆ ಸೋಲಾರ್ ಸಿಸ್ಟಮ್ ಹಾಕಿದ್ದಾಗಿನಿಂದ ಅದ್ ನಿಜಕ್ಕೂ ಪೂರ್ತಿಯಾಗಿ ಬದ್ಲಾಗಿದ್ದಾಳಮ್ಮ. ನನ್ ಜೊತೆ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ, ಮನೆ ಕೆಲ್ಸ ಮಾಡ್ತಾ ಇಲ್ಲ. ಕರೆಂಟ್ ಹೋದ್ರೆ ಇಬ್ರು ಕೂತ್ಕೊಂಡು ಬಹಳ ಹೊತ್ತು ಮಾತಾಡ್ತಾ ಇದ್ವಿ, ನಿನ್ಗೆ ಫೋನ್ ಮಾಡ್ತಾ ಇದ್ವಾ. ಈಗ ನಿಜಕ್ಕೂ ಕರೆಂಟ್ ಹೋಗೋದು ಅನ್ನೋದಿಲ್ವಲ್ಲ, ತನ್ನ ಪಾಡಿಗೆ ತಾನೇ ಟಿವಿ ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ನಿಜಕ್ಕೂ ಮನೆ ಬಗ್ಗೆ ಕೂಡ ಹಚ್ಕೋತಾ ಇಲ್ಲಮ್ಮ ನಿಮ್ಮತ್ತೆ. ಅಯ್ಯೋ ಮಾವಯ್ಯ, ನಿಜಕ್ಕೂ ಹೀಗೆ ನಡೆಯುತ್ತೆ ಅಂತ ನಾವು ಊಹಿಸಿರ್ಲಿಲ್ಲ. ಅತ್ತೆ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ನೀನೊಂದು ಕೆಲ್ಸ ಮಾಡಮ್ಮ, ಅದು ಎಲ್ಲ ಯಾರಿಗಾರು ಕೊಟ್ಬಿಡು, ಇಲ್ಲ ಅಂದ್ರೆ ಇಲ್ ನೋಡು ಇವಳು ಹೀಗೆ ನಮ್ಗೆ ಕಷ್ಟ ಕೊಡ್ತಾ ಇರ್ತಾಳೆ. ಆ ಮಾತನ್ನು ಕೇಳಿ Anamika ಸರಿ ಮಾವಯ್ಯ ಅನ್ನುತ್ತಾಳೆ. ಎರಡು ದಿನದ ನಂತರ ಆ ಸೋಲಾರ್ ಸಿಸ್ಟಮ್ ತೆಗೆದುಕೊಂಡು ಹೋಗಲಿಕ್ಕೆ ಇಬ್ಬರು ವ್ಯಕ್ತಿಗಳು ಬರುತ್ತಾರೆ. ಅವರು ಅದನ್ನು ತೆಗೆದುಕೊಂಡು ಹೋಗುತ್ತಾ ಇರುವಾಗ, ಯಾರು ನೀವು, ಹೇಳಿಕೊಡದೆ ತಗೊಂಡು ಹೋಗೋದೇನಾ? ಯಾರಾದ್ರೂ ಆರ್ಡರ್ ಕೊಟ್ಟು ಇದನ್ನ ತಗೊಂಡ್ಬಂದಿದ್ದಾರೋ ಅವರೇ ಈಗ ಇದು ಬೇಡ ಅಂತ ಇದ್ದಾರೆ, ಅದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ಇದ್ರಲ್ಲಿ ನಿಮ್ಮ ಪರ್ಮಿಷನ್ ತಗೊಳ್ಬೇಕಾದ ಅಗತ್ಯವೇನಿದೆ? ಏನಾದ್ರೂ ಇದ್ರೆ ನಿಮ್ ಸೊಸೆ ಅಂತಲ್ಲ Anamika ಮೇಡಮ್ಗೆ ಫೋನ್ ಮಾಡಿ ಕೇಳಿ. ಆ ಮಾತನ್ನು ಕೇಳುತ್ತಲೇ ಶಾರದಾ ಕೋಪದಿಂದ ಅನಾಮಿಕಂಗೆ ಫೋನ್ ಮಾಡ್ತಾಳೆ. ಹೇಳಿ ಅತ್ತೆ. ಶಾರದಾ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಹೌದು ಅತ್ತೆ, ನಾನೇ ತೆಗೆದ್ಬಿಡಿ ಎಂದೆ. ನೀವು ನಿಜಕ್ಕೂ ಮನೆ ಬಗ್ಗೆನೇ ಹಚ್ಕೋತಾ ಇಲ್ವಂತೆ, ನಮಗ್ ಕೂಡ ಫೋನ್ ಮಾಡ್ತಾ ಇಲ್ಲ. ನಾನು ಫೋನ್ ಮಾಡಿದ್ರು ನೀವು ಫೋನೇ ಲಿಫ್ಟ್ ಮಾಡ್ತಾ ಇಲ್ಲ. ಈ ವಿಷಯ ಎಲ್ಲಿವರೆಗೂ ಹೋಗುತ್ತೆ ಏನೋ ಅಂತ ನಾನೇ ಅದನ್ನೆಲ್ಲ ತೆಗೆದು ಬಿಡಿ ಅಂತ ಹೇಳ್ದೆ. ಆ ಮಾತಿಗೆ ಶಾರದ ಕೋಪದಿಂದ ಮನೆಯೊಳಗೆ ಹೋಗುತ್ತಾಳೆ. ಅವರು ಅಲ್ಲಿಂದ ಹೊರಟು ಹೋದ ನಂತರ ಗಂಡ ಪ್ರಸಾದ ಮನೆಗೆ ಬರುತ್ತಾನೆ. ಪ್ರಸಾದನ ಹತ್ತಿರ ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಶಾರದಾ. ನಾನೇ ತೊಲಗಿಸುವಂತ ಸೊಸೆ ಹತ್ರ ಹೇಳ್ದೆ, ಇಲ್ಲ ಅಂದ್ರೆ ನೀನು ಗಂಡನ್ ಬಗ್ಗೆ ಮಗ ಸೊಸೆ ಬಗ್ಗೆ ಕೂಡ ಹಚ್ಕೊಳ್ಳದೆ ನಿನ್ ಪಾಡಿಗೆ ನೀನು ಮನೆಯಲ್ಲಿದ್ರೆ ಹೇಗೆ ಹೇಳು? ಮನೆ ಬಗ್ಗೆ ನನ್ ಬಗ್ಗೆ ಹಚ್ಕೊಳ್ಬೇಕಲ್ಲ. ಬೆಳಿಗ್ಗೆ ಎದ್ದಾಗಿನಿಂದ ಸಾಯಂಕಾಲ ಮಲಗುವವರೆಗೂ ಟಿವಿ ನೋಡ್ತಾನೆ ಇರ್ತೀಯ. ಮನೇಲಿ ಅಡ್ಗೆ ಕೂಡ ಮಾಡದೆ ನಿನ್ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ಯಾ, ಅದಕ್ಕೆ ಹೀಗೆ ಮಾಡ್ದೆ ಎಂದು ಗಟ್ಟಿಯಾಗಿ ಪ್ರಸಾದ್ ಅಂದಿದ್ದರಿಂದ ಮನೆಯಲ್ಲಿ ಬಹಳ ದೊಡ್ಡ ಗಲಾಟೆಯೇ ನಡೆಯುತ್ತದೆ. ಪ್ರಸಾದ್ ಅದೇ ವಿಷಯವನ್ನು ಅನಾಮಿಕಂಗೆ ಹೇಳುತ್ತಾನೆ. ಅತ್ತೆ, ಜಗಳ ಇಲ್ಲ ಏನಕ್ಕೆ, ನೀವು ಕೂಡ ನಮ್ ಜೊತೆ ಇಲ್ಲಿ ಬಂದ್ಬಿಟ್ಟು ನಮ್ ಜೊತೆ ಇದ್ಬಿಡಿ, ಆಗ ಯಾವ ಜಗಳನೂ ಇರೋದಿಲ್ಲ, ಎಲ್ರೂ ಸೇರಿ ಸಂತೋಷವಾಗಿರ್ಬಹುದು ಎಂದು Anamika ಅನ್ನುತ್ತಾಳೆ. ಆ ಮಾತಿಗೆ ಶಾರದಾ ಒಪ್ಕೊಳ್ಳಲ್ಲ. ಅಮ್ಮ, ಅದು ಬರ್ದಿದ್ರೇನು ನಾನ್ ಬರ್ತೀನಿ ಎಂದು ಗಟ್ಟಿಯಾಗಿ ಅನ್ನುತ್ತಾನೆ ಪ್ರಸಾದ್. ಆ ಮಾತಿಗೆ ಶಾರದೆ ಏನು ಮಾತನಾಡದೇ ಇರುತ್ತಾಳೆ. ಇನ್ನು ಆಗಿಂದಾಗ ಪ್ರಸಾದ್ ರೈಲ್ಗೆ ಹೋಗೋದಕ್ಕೆ ಸಿದ್ಧವಾಗುತ್ತಾನೆ. ಅದನ್ನು ನೋಡಿ ಶಾರದಾ ಅಳುತ್ತಾ, ನನ್ ಬಿಟ್ಬಿಟ್ಟು ಹೊರಟು ಹೋಗ್ಬೇಕು ಅಂತ ನೋಡ್ತಾ ಇದ್ದೀರಲ್ಲ, ಯಾಕೆ ಹೀಗೆ? ನಿಮ್ ಜೊತೆ ಇರೋದು ನಾನೇ ಅಲ್ವಾ ಇದ್ದಿದ್ದು? ಮಗ ಸೊಸೆ ಏನೋ ನಿಮ್ಗೆ ಇದುವರೆಗೆ ಇಲ್ವಲ್ಲ, ಆ ವಿಷಯ ನಿಮ್ಗೆ ನೆನ್ಪಿದ್ಯೋ ಇಲ್ವೋ ಎಂದು ಶಾರದಾ ದುಃಖದಿಂದ ಅಳುತ್ತಾಳೆ. ಇಲ್ ನೋಡು, ಈಗ್ಲೂ ಮಿಂಚಿ ಹೋಗಿದ್ದೇನೂ ಇಲ್ಲ, ನನ್ ಜೊತೆ ಜೊತೆಗೆ ಬಂದ್ರೆ ನೀನು ಬಾ, ಅನಾಮಿಕಳ ಹತ್ರಕ್ಕೆ ಹೋಗ್ಬೋದು ಎಂದು ಅನ್ನುತ್ತಾನೆ. ಇನ್ನು ಆಕೆಗೆ ಮಾಡುವುದಕ್ಕೇನು ಇಲ್ಲದೆ ಅವನ ಜೊತೆ ಹೋಗುತ್ತಾಳೆ. ಇನ್ನು ಇಬ್ಬರು ಸೇರಿ Anamika ಅವರ ಮನೆಗೆ ಹೋಗುತ್ತಾರೆ. ಅತ್ತೆ, ಈ ಸೋಲಾರ್ ಮನೆ ನಮ್ಮ ಮಧ್ಯೆ ಬಹಳ ಕಿಚ್ಚು ಹಚ್ಚಿದತ್ತೆ, ಅದಕ್ಕೆ ಅದು ಹೆಚ್ಚಾಗದ ಹಾಗೆ ನಿಮ್ಮನ್ನ ಇಲ್ಲಿಗೆ ಬನ್ನಿ ಅಂತ ಹೇಳ್ದೆ. ಇಲ್ಲಿ ನಮ್ಮ ಕಣ್ಣ ಮುಂದೆ ನೀವಿರ್ತೀರಾ, ಆದ್ರಿಂದ ನಮ್ಗೆ ಎಂತಹ ಯೋಚನೆನೂ ಇರೋದಿಲ್ಲ. ಇಲ್ಲಿ ನೀವು ಹಾಯಾಗಿರ್ಬಹುದು. ಮನೆ ಕೆಲಸಕ್ಕೆ ಕೂಡ ಕೆಲಸದವರಿದ್ದಾರೆ. ನಿಮ್ಗೆ ಎಷ್ಟು ಹೊತ್ತು ಟಿವಿ ನೋಡ್ಬೇಕು ಅಂದ್ರೆ ಅಷ್ಟು ಹೊತ್ತು ನೋಡಿ. ನಿಮ್ಗೆ ಇಷ್ಟ ಬಂದ ಹಾಗೆ ಇಲ್ಲೇ ಇದ್ಬಿಡಿ. ನನ್ನನ್ನು ಕ್ಷಮಿಸು Anamika, ಯಾವ್ದೋ ಮಾಯದಲ್ಲಿದ್ದು ಹಾಗೆ ಮಾಡ್ದೆ, ಆದ್ರೆ ನಿಮ್ಮನ್ ದೂರ ಮಾಡ್ಕೋಬೇಕಂತಲ್ಲ, ಇನ್ ಮೇಲಿಂದ ನಾನು ಹಾಗೆ ಇರೋದಿಲ್ಲ ಬಿಡು. ಆ ಮಾತಿಗೆ Anamika ನಗುತ್ತಾ, ಮತ್ತೇನು ಪರವಾಗಿಲ್ಲ ಅತ್ತೆ ಎಂದು ಅನ್ನುತ್ತಾಳೆ. ಇನ್ನು ಆಗಿನಿಂದ ಶಾರದಾ ಪ್ರಸಾದರು ಆ ಮನೆಯಲ್ಲೇ ಇರ್ತಾರೆ. ಅವರು ಇಷ್ಟ ಬಂದ ಹಾಗೆ ಪ್ರಶಾಂತ ಜೀವನವನ್ನು ಕಳೆಯುತ್ತಾ ಅಲ್ಲಿಯೇ ಹ್ಯಾಪಿಯಾಗಿರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.